ಈ ಥರ ಗಿಡಗಳಿಗೆ ವೈರ್ ಕಟ್ಟೋದ್ರಿಂದ ಅವುಗಳ ಮೇಲಿನ ಬಾರ್ಕ್ಸ್ ಅದೆಲ್ಲ ಹೋಗಿ ಅದರ ಝೈಲಮ್ ಮತ್ತು ಫ್ಲೋಯಮ್ ನೀರು ಏನು ಒಳಗಿಂದ ಹೋಗ್ತದೆ, ಅದಕ್ಕೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಇಂಥ ಟೈಟ್ ಗಿಡ ಎಲ್ಲ ಇದ್ದಲ್ಲಿ ನಮ್ಮ ಹಾಗೆ ಇದಕ್ಕೂ ಜೀವ ಉಂಟು, ಹಾಗಾಗಿ ಅದು ಮೇಲೆ ಬೆಳೀತಾ ಇದೆ. ಪ್ರಾಣಿಗಳ ಥರ ಕೆಳಮುಖ ಅಲ್ಲ ವೃಕ್ಷಗಳು, ಮೇಲ್ಮುಖ. ಇಲ್ಲೆಲ್ಲ ಕಂಡಲ್ಲಿ ಯೂತ್ಸಿಗೆ ಒಂದು ರಿಕ್ವೆಸ್ಟ್, ಒಂದು ವೃಕ್ಷ ಉಳಿದ್ರೆ ಎಷ್ಟೋ ಪ್ರಾಣಿ ಪಕ್ಷಿ ಎಷ್ಟೋ ಮನುಷ್ಯರು ಉಳಿತಾರೆ. ಇದನ್ನು ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡು ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಇದನ್ನು ಪ್ರೊಟೆಕ್ಟ್ ಮಾಡಿ. ಅದು ಅಲ್ಲದೆ ಇಲ್ಲಿರೋ ವೃಕ್ಷದ ಸ್ಪೆಷಾಲಿಟಿ ಹತ್ತಿ ಮರ, 24 ಗಂಟೆ ಆಕ್ಸಿಜನ್ ಲಿಬ್ರೇಟ್ ಮಾಡೋ ಮರ. ಪರಿಸರ ಪ್ರೇಮಿಗಳ ಪ್ರಶ್ನೆ, ಮರಕ್ಕೆ ಕೇಬಲ್ ಕಟ್ಟೋದು ಎಷ್ಟು ಸಮಂಜಸ ಅಂತ. ಇದೊಂದು ಮದುವೆ ಆದವನೊಂದು 10 ಅಫೇರ್ ಇಟ್ಕೊಂಡು ತಂತಿ ಸುತ್ಕೊಂಡ್ರೆ ಎಷ್ಟು ಸಮಂಜಸ ಅವನ ಬದುಕು. ಹಾಗೆ ಈ ಮರಕ್ಕೊಂದು 50 ತಂತಿ ಕೇಳಿಸಿ ಕಟ್ಟಿದ್ರು ಎಷ್ಟು ಸಮಂಜಸ ಅಂತ ಅಲ್ವಾ? ಕಾರಣ ಏನು ಅಂತ ಹೇಳಿಬಿಡ್ತೀನಿ. ಆ ಮರ ಬೆಳವಣಿಗೆ ಕುಂಠಿತ ಆಗುತ್ತೆ. ಮನುಷ್ಯನಿಗೆ ಸಂಬಂಧದ ಹಗ್ಗ ಏನೆಲ್ಲ ಮಾಡುತ್ತೋ, ಎಕ್ಸಾಂಪಲ್ ಕೊಟ್ಟಿದ್ದು ನಾನು. ಅಥವಾ ತಿಂಡಿಯೇ ತಗೊಳ್ಬೇಕು, ದಿನ 10-10 ವೆರೈಟಿ ತಿಂಡಿ ತಿನ್ನೋ ಚಟ ಇರೋರು ಇದ್ದಾರೆ ಬೆಂಗಳೂರಲ್ಲಿ, ಸಿಟಿಗಳಲ್ಲಿ. ಅವರ ಆರೋಗ್ಯ 11 ಗಂಟೆಗೆ ಹಾಳಾಗಿರುತ್ತೆ. ಯಾಕೆ? ಅವರ ಡೈಜೆಸ್ಟಿವ್ ಸಿಸ್ಟಮಿನ ಕೆಪಾಸಿಟಿ ತಿಳ್ಕೊಳ್ಳದೆ ಇವನು ಅಕಚ್ ತುಂಬಿಸ್ದಾಗ ತುಂಬಿಸಿದ್ದು ವಡೆ, ಬನ್ಸು, ಇಡ್ಲಿ, ಪೂರಿ, ಹಳೆ ಹಿಂದಿನ ಸಾಂಬಾರು, ಚಟ್ನಿ, ಇನ್ನೊಬ್ರೊಬ್ರು ಆ ತಟ್ಟೆಗೆ ನೀರು ಹಾಕಿ ಬೇರೆ ಕುಡಿಯೋದುಂಟು, ಅದು ವೇಸ್ಟ್ ಆಗಬಾರ್ದು. ಅದರ ಮೇಲೆ ಅದಕ್ಕೆ ಐಸ್ ಕ್ರೀಮ್ ಮತ್ತು ಕೋಟಿಂಗ್ ಸ್ಲ್ಯಾಬ್ ಹಾಕ್ತಾರೆ ಅದು, ಅದರ ಮೇಲೆ ಚೂರು ಕಾಫಿ, ಕಾಕ್ಟೈಲ್. ನಮಗಿರೋ ಪ್ರಶ್ನೆ, ಅವನ ಕರುಳು ಏನಾಗ್ಬೋದು ಅಂತ. ಅವನ ಕರುಳು ಏನಾಗ್ಬೋದು ಈ ಥರ ಸ್ಲ್ಯಾಬ್ ಹಾಕ್ತಿದ್ರೆ?
ಅದಕ್ಕೆ ಅಬ್ಸರ್ವ್ ಮಾಡೋ ತಾಕತ್ತೇ ಹೊರಟು ಹೋಗ್ತದೆ. ಹಾಗೆ ಈ ಮರದ ಬಾರ್ಕ್ಸಿಗೆ ಮತ್ತು ಆ ಮರದಲ್ಲಿ ಎರಡು ನರ ಉಂಟು, ಝೈಲಮ್ ಮತ್ತು ಫ್ಲೋಯಮ್ ಅಂತೀವಿ ಬಯಾಲಜಿಲಿ. ಅದರಿಂದ ಆಹಾರ ಮತ್ತು ನೀರು ಮೇಲೆ ಹೋಗ್ತಾ ಇರುತ್ತೆ. ನೀವು ಈ ತಂತಿ ಕಟ್ಟಿದಾಗ ನಮ್ಮ ಈ ನರಗಳನ್ನು ಟೈಟ್ ಮಾಡಿದರೆ ಹೇಗೆ ರಕ್ತ ಸಂಚಾರಕ್ಕೆ ತೊಂದರೆ ಆಗುತ್ತೋ ಅದಕ್ಕೂ ಅದು ತೊಂದರೆ ಆಗುತ್ತೆ. ಮತ್ತು ಅದರ ಟಿಶ್ಯೂಸ್, ಆ ಮರದ ಬ್ರ್ಯಾಂಚಸ್ ಹೊರಗೆ ಬರಲಿಕ್ಕೆ ಕಷ್ಟ ಆಗ್ತದೆ. ಒಂದು ಮರ ಇದ್ದರೆ ಒಂದಿಷ್ಟು ಪ್ರಾಣಿ ಪಕ್ಷಿ, ಒಂದಿಷ್ಟು ಇರುವೆ, ಒಂದಿಷ್ಟು ಬ್ಯಾಕ್ಟೀರಿಯಾ, ಮತ್ತು ಒಂದಿಷ್ಟು ನೆರಳು, ಒಂದಿಷ್ಟು ನೀರನ್ನು ಹಿಡಿದು ಇಡ್ತದೆ, ಒಂದಿಷ್ಟು ಮಣ್ಣನ್ನು ಸವಿದಾಗ ನೋಡ್ಕೊಳ್ತದೆ. ಅದು ಕೆಟ್ಟದಂತೂ ಮಾಡಲ್ಲ. ಕೊನೆಗೆ ಅದು ಸತ್ರು ನಮಗೆ ಅಗ್ನಿ ಕೊಟ್ಟು ಹೆಲ್ಪ್ ಮಾಡೇ ಅದು ಹೋಗೋದು. ಅದರ 24 24x7 ಅದು ಬೆಳೆದು ಇನ್ನೊಬ್ಬರನ್ನು ತನ್ನ ಬೆಳವಣಿಗೆಯಿಂದ ಇನ್ನೊಬ್ಬರ ಜೀವಗಳ ರಕ್ಷಣೆ ಮಾಡಿದ್ದು ಪವಿತ್ರವಾದ ಜೀವನ ಏನಾರಿದ್ರೆ ಅದು ವೃಕ್ಷ. ಅಂಥ ವೃಕ್ಷಗಳಿಗೆ ನಾವು ಈ ತಂತಿ ಕಟ್ಟೋದ್ರಿಂದ ಒಂದಿಷ್ಟು ಜನ ಹೇಳ್ತಾರೆ, ಈ ಮರಕ್ಕೆ ತಂತಿ ಕಟ್ಟಿ ನಿಮ್ಮನೆ ಕೆಟ್ಟದಾಗಲ್ಲ. ಒಂದಿಷ್ಟು ದಾರ ತಗೊಂಡೋಗಿ ಮರಕ್ಕೆ ಸುತ್ತುದು, ಅದೇ ದಾರ ಮನೇಲಿ ಸುತ್ತಿದ್ರೆ ಒಂದು ಟವೆಲಾರು ಆಗ್ತಿತ್ತು, ಹಿಂಗೆ ಹಿಂಗೆ ಸುತ್ತಿದ್ರಿ. ಆ ಮರ ತೆಗೆದು ನಾನು ನೋಡಿದ್ದೀನಿ ಎಲ್ಲ ದೇವಸ್ಥಾನ ಮರಕ್ಕೆ ಸುತ್ತುದು. ಈಗ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಹಾಕು, ಇದಕ್ಕೆ ತೆಂಗಿನಕಾಯಿ ಕಟ್ಟಿ, ಇದಕ್ಕೆ ಕೆಂಪು ದಾರ ಕಟ್ಟಿ. ಆ ಮರ ನೋಡುವಾಗೆ ಇರಲ್ಲ, ಹಸಿರು ಮರ ಕೆಂಪು ಮರ ಆಗಿದೆ ಕೆಂಪು ದಾರದಿಂದ, ಹಳದಿ ದಾರದಿಂದ ಹಳದಿ ಮರ ಆಗಿದೆ. ಸ್ವಲ್ಪ ದಿನಕ್ಕೆ ಮರಕ್ಕೆ ತಲೆ ಕೆಡಿಸಿ ಆಗ್ಬೋದು. ಅದಕ್ಕೆ ಅನ್ಸುತ್ತೆ ನಾನು ಮೊದಲು ಹಿಂಗಿದ್ನ ಈಗ ಹಿಂಗಾಗಿದ್ದೀನಿ, ಮೇ ಸಾಕಿ ಹೂ ಅಂತ. ಒಂದು ಅಜ್ಞಾನ, ಇನ್ನೊಂದು ಅಹಂಕಾರ, ಇನ್ನೊಂದು ನಮ್ಮ ಸ್ವಾರ್ಥ. ಈ ಮೂರು ಗಂಡ ವೃಕ್ಷಗಳನ್ನು ಹಾಳು ಮಾಡಿ ಗ್ಲೋಬಲ್ ವಾರ್ಮಿಂಗ್ ಮಾಡ್ತಾ ಇದ್ದೀವಿ. ಇನ್ನಾರು ಸ್ವಲ್ಪ ತಲೆ ಸರಿಯಾಗಿ ತಂತಿ ಕಂಡಲ್ಲಿ ಯೂತ್ಸಿಗೆ ಸ್ವಲ್ಪ ಪ್ರಜ್ಞೆ ಇದೆ ಅಂತ ಭಾವಿಸಿದ್ದೀನಿ. ಕಂಡಲ್ಲಿ ಆ ತಂತಿಗಳನ್ನು ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ಆ ವೃಕ್ಷವನ್ನು ಬೆಳೀಲಿಕ್ಕೆ ಸಹಾಯ ಮಾಡಿ ಅಂತ ಒಂದು ಸಣ್ಣ ರಿಕ್ವೆಸ್ಟ್, ಆರ್ಡರಲ್ಲ ಹೇಳಿ ನನ್ನ ಮಾತು ಮುಗಿಸ್ತೀನಿ.